Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಕಾನ್ಸೆಪ್ಟ್ ಬಂದುಬಿಟ್ಟು ಶಿಕ್ಷಣದ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನಿಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಒಂದು ಒಳ್ಳೆ ಸ್ಕೂಲ್ ಸಿಕ್ಕರೆ ಸಾಕು, ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ನೀಡಬೇಕು, ನಮ್ಮ ಮಕ್ಕಳನ್ನು ಒಂದು ಒಳ್ಳೆ ದೇಶದ ಪ್ರಜೆಯಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಹಾಗಿದ್ರೆ ನಮ್ಮ ಬಡತನದ ನಡುವೆ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ಹೇಗೆ ಕೊಡಿಸೋದು ಅಂತ ನೀವು ತಲೆ ಕೆಡಿಸ್ಕೊಳ್ತಾ ಇದ್ದರೆ ಆ ರೀತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಅಂದರೆ ನಮ್ಮ ಕೇಂದ್ರ ಸರ್ಕಾರದ ಕಡೆಯಿಂದ ಪಿಎಂ ಶ್ರೀ ಯೋಜನೆಯಡಿ ಮಕ್ಕಳಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಒಂದು ಒಳ್ಳೆ ವಿದ್ಯಾಭ್ಯಾಸ ಹಾಗೆಯೇ ಉಚಿತ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ನಿಮಗೆ ಅನ್ನಿಸ್ಬೋದು ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಈ ಒಂದು ಪಿಎಂ ಶ್ರೀ ಯೋಜನೆಯಡಿ ನಾವು ವಿದ್ಯಾಭ್ಯಾಸವನ್ನು ಕೊಡಿಸಿದ್ರೆ ಅಂತ. ಸೊ ಇದಕ್ಕೆ ನಿಮ್ಗೆ ಅನ್ನಿಸ್ಬೋದು ನಿಜವಾಗ್ಲೂ ನಾವು ಜಾಸ್ತಿ ಹಣವನ್ನು ಖರ್ಚು ಮಾಡಿ ಓದಿಸುವಂತಹ ಶಕ್ತಿ ಇಲ್ಲ, ಆ ಹಣವನ್ನು ಖರ್ಚು ಮಾಡಬೇಕು ಅಂತಲೇ ಏನಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯಾರ್ಥಿನಿಯರಿಗೂ ಕೂಡ ಈ ಒಂದು ಪಿಎಂ ಶ್ರೀ ಯೋಜನೆಯಡಿ ಒಂದು ಒಳ್ಳೆ ಶಿಕ್ಷಣದ ಜೊತೆಗೆ ತುಂಬ ಫೆಸಿಲಿಟೀಸ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ಫ್ರೀಯಾಗಿ ಕೂಡ ಸಿಗ್ತಿರುವಂಥದ್ದು. ಸೊ ಈ ರೀತಿಯಾದಂತಹ ಒಂದು ಪಿಎಂ ಶ್ರೀ ಯೋಜನೆ ಎಲ್ಲಿ ಪ್ರಾರಂಭ ಆಗಿದೆ, ಆಗಿದ್ರೆ ನಾವು ಎಲ್ಲಿ ಸೇರಿಸೋದು ಅಂತ ನೀವು ಅಂದ್ಕೋಬೋದು. ಶಾಲೆ ಕೂಡ ಪ್ರಾರಂಭ ಆಗಿ ದಾಖಲಾತಿ ಕೂಡ ಶುರು ಆಗಿದೆ. ಹಾಗಿದ್ರೆ ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು
ತೋವಿನಕೆರೆ ಈ ಒಂದು ಯೋಜನೆಗೆ ಸೇರಿದೆ ಅಂತಲೇ ಹೇಳ್ಬೋದು. ಎಲ್ಲ ಒಂದು ಶಾಲೆಗಳಿಗೂ ಈ ರೀತಿಯಾದಂತಹ ಫೆಸಿಲಿಟೀಸ್ ಸಿಗೋದಿಲ್ಲ. ಪಿಎಂ ಶ್ರೀ ಯೋಜನೆಗೆ ಸೆಲೆಕ್ಟ್ ಆದಂತಹ ಶಾಲೆಗಳಿಗೆ ಮಾತ್ರ ಈ ರೀತಿ ಫೆಸಿಲಿಟೀಸನ್ನು ಸರ್ಕಾರ ನೀಡುವಂಥದ್ದು. ಸೊ ನೀವೇನಾದರೂ ತೋವಿನಕೆರೆ ಸುತ್ತಮುತ್ತ ಪ್ರಜೆಯಾಗಿದ್ದು ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣದ ಜೊತೆಗೆ ಉಚಿತ ಶಿಕ್ಷಣವನ್ನು ನೀಡಬೇಕು ಅಂತ ನೀವೇನಾದರೂ ಕನಸನ್ನು ಕಂಡಿದ್ರೆ ಸೊ ತೋವಿನಕೆರೆ ಶಾಲೆಗೆ ನೀವು ಸೇರಿಸಿ ನಿಮ್ಮ ಮಕ್ಕಳನ್ನು ಒಂದು ಒಳ್ಳೆ ಪ್ರಜೆಯನ್ನಾಗಿ ರೂಪಿಸ್ಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಏನೆಲ್ಲ ಫೆಸಿಲಿಟೀಸ್ಗಳನ್ನು ನೀಡ್ತಾ ಇದ್ದಾರೆ, ಸೊ ಶಾಲೆ ನಿಮ್ಮದು ಸೇವೆ ನಮ್ಮದು ಅಂತ. ಬನ್ನಿ ಫ್ರೆಂಡ್ಸ್, ಮೊದಲನೇದಾಗಿ ಏನೆಲ್ಲ ಬೆನಿಫಿಟ್ ಸಿಗ್ತಾ ಇದೆ ಸೊ UGMHPS Tovinakere ಶಾಲೆಯಲ್ಲಿ ಅಂತ ಅಂದರೆ, ಮೊದಲನೇದಾಗಿ ಪಿಎಂ ಶ್ರೀ ಶಾಲೆಗೆ ಈ ಒಂದು ತೋವಿನಕೆರೆ ಸೆಲೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. UGMHPS ಶಾಲೆಯಲ್ಲಿ ಕೊರಟಗೆರೆ ತಾಲೂಕಿನ ಮೊಟ್ಟ ಮೊದಲ ಒಂದು ಪಿಎಂ ಶ್ರೀ ಶಾಲೆಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ತೋವಿನಕೆರೆ ಶಾಲೆ ಗ್ರಾಮೀಣ ಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಹಾಗೆಯೇ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಹಾಗೂ ಕಲಿಕೆಯಲ್ಲಿ ಒಂದು ಅವರನ್ನು ಉತ್ತಮ ಶಿಕ್ಷಣವನ್ನು ಹಾಗೆಯೇ ಉತ್ತಮ ವಾತಾವರಣವನ್ನು ಕಲ್ಪಿಸಲು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮ ಇದಾಗಿದೆ ಅಂತಲೇ ಹೇಳ್ಬೋದು. ಈ ಶಾಲೆಯು 2023-24ನೇ ಸಾಲಿನಲ್ಲಿ ಈ ಒಂದು ಯೋಜನೆಗೆ ಆಯ್ಕೆಗೊಂಡಿದೆ ಅಂತಲೇ ಹೇಳ್ಬೋದು. ಈ ಯೋಜನೆಯ ಅಡಿಯಲ್ಲಿ ಈಗಾಗಲೇ ಶಾಲೆಯಲ್ಲಿ ಡಿಜಿಟಲ್ ಗ್ರಂಥಾಲಯವನ್ನು, ಸುಂದರ ಶಾಲಾ ವಾತಾವರಣವನ್ನು, ವಿಜ್ಞಾನ ಪ್ರಯೋಗಾಲಯವನ್ನು ಮತ್ತು ಪೀಠೋಪಕರಣಗಳು, ಆಟದ ಸಾಮಗ್ರಿಗಳು, ಹಾಗೆಯೇ ಜೊತೆಗೆ ಹೆಣ್ಣು ಮಕ್ಕಳ ಸ್ವಯಂ ರಕ್ಷಣೆಗಾಗಿ ಕರಾಟೆ ಹಾಗೆಯೇ ಯೋಗ ತರಬೇತಿಗಳಾಗಿರ್ಬೋದು ಶಾಲೆಯಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಹೇಳ್ಬೋದು. ಇದರೊಂದಿಗೆ ನಿಮಗೆ ನಿಮ್ಮ ಮಕ್ಕಳಿಗೆ ಸಿರಿಧಾನ್ಯದ ಊಟ, ಹೆಣ್ಣು ಮಕ್ಕಳಿಗೆ ಶುಚಿ ಪ್ಯಾಡ್ ಇತ್ಯಾದಿಗಳನ್ನು ಕೂಡ ಇಲ್ಲಿ ವ್ಯವಸ್ಥಿತವಾಗಿ ಒಂದು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಕುಡಿಯುವಂತಹ ನೀರು ಕೂಡ ಸಿಗ್ತಾ ಇದೆ. ಶಾಲೆಯಲ್ಲಿ ನಿರಂತರವಾಗಿ ಒಂದು ಒದಗಿಸಲಾಗಿದೆ ಅಂತಲೇ ಹೇಳ್ಬೋದು. Then next ನಿಮಗೆ ಈಗಾಗಲೇ ಪಿಎಂ ಶ್ರೀ UGMHPS ಶಾಲೆಯು ಕೊರಟಗೆರೆ ತಾಲೂಕಿನಲ್ಲಿಯೇ ಉತ್ತಮ ಶಾಲೆಗಳಲ್ಲಿ ಒಂದಾಗಿದೆ ಅಂತ ಗುರುತಿಸಬಹುದಾಗಿದೆ. Then next ನಿಮಗೆ ಎರಡನೇದಾಗಿ ಉಚಿತ ಸಮವಸ್ತ್ರ ಮತ್ತು ಪಠ್ಯಪುಸ್ತಕವನ್ನು ಕೂಡ ನೀಡ್ತಾ ಇದ್ದಾರೆ. ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯೇ ಶಿಕ್ಷಣ ಅಂತಲೇ ಹೇಳ್ಬೋದು. ನಾವು ಯಾರಿಗೂ ಕೂಡ ಕಮ್ಮಿ ಇಲ್ಲ. ಸರ್ಕಾರಿ ಶಾಲೆ ಉಚಿತ ಎಲ್ಲ ಎರಡೆರಡು ಜೊತೆ ಸಮವಸ್ತ್ರ ಜೊತೆಗೆ ಪುಸ್ತಕಗಳನ್ನು ನೀಡ್ತಾ ಇದೆ. ಹಾಗೆಯೇ shoe, socks, full tip top ಶಿಸ್ತಿನ ಮಕ್ಕಳು ಎಲ್ಲರೂ ಕೂಡ, ಎಲ್ಲ ಮಕ್ಕಳಿಗೂ ಕೂಡ ಒಂದು ಫ್ರೀಯಾಗಿ ಈ ಒಂದು ಯೂನಿಫಾರ್ಮ್ ಆಗಿರ್ಬೋದು, ಪಠ್ಯಪುಸ್ತಕ ಆಗಿರ್ಬೋದು ಎಲ್ಲನೂ ಕೂಡ ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಮೂರನೇದಾಗಿ ಅಕ್ಷರ ದಾಸೋಹ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರವನ್ನು ನೀಡುವ ಸರ್ಕಾರದ ಮಹತ್ವದ ಯೋಜನೆ ಅಂತಲೇ ಹೇಳ್ಬೋದು. ಅಕ್ಷರ ದಾಸೋಹ ಈ ಒಂದು ಯೋಜನೆಯ ಅಡಿಯಲ್ಲಿ ಪಿಎಂ ಶ್ರೀ UGMHPS Tovinakere ಶಾಲೆಯಲ್ಲಿ ಪ್ರತಿನಿತ್ಯ ವಿವಿಧ ರೀತಿಯಾದಂತಹ ತರಕಾರಿ, ಸೊಪ್ಪು, ಧಾನ್ಯಗಳನ್ನು ಒಳಗೊಂಡಂತಹ ಒಂದು ಬಿಸಿಯೂಟವನ್ನು ಕೂಡ ನೀಡಲಾಗುತ್ತೆ. ಇದರೊಂದಿಗೆ ಪ್ರತಿದಿನ ಕೂಡ ಹಾಲು, ವಾರಕ್ಕೆ 2 ದಿನ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿಯನ್ನು ಕೂಡ ವಿತರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕಿ ಅಂದರೆ ನಿಮಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಕಡಲೆಕಾಯಿ ಮಿಠಾಯಿ ಅಂತ ಏನು ಕರಿತೀವಿ, ಸೊ ಅದನ್ನು ಕೂಡ ನೀಡ್ತಾರೆ. ಹಾಗೆಯೇ ಪಿಎಂ ಶ್ರೀ ಶಾಲೆ ಯೋಜನೆಯಲ್ಲಿ ವಾರಕ್ಕೆ 2 ದಿನ ಸಿರಿಧಾನ್ಯಗಳಿಂದ ಕೂಡಿದಂತಹ ಒಂದು ಪಲ್ಯ ಆಗಿರ್ಬೋದು, ಪಾಯಸ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಈ ಥರ ಒಂದು ಆಹಾರವನ್ನು ನೀಡಲಾಗ್ತದೆ ಅಂತಲೇ ಹೇಳ್ಬೋದು. ಇದರ ಒಂದು ಪ್ರಯೋಜನವನ್ನು ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಂಡು ಉತ್ತಮ ಆರೋಗ್ಯದೊಂದಿಗೆ ಕಲಿಕೆಯಲ್ಲಿ ತೊಡಗಿಸ್ಕೊಳ್ಬಹುದಾಗಿದೆ. ನಾಲ್ಕನೇದಾಗಿ ಕ್ಷೀರಭಾಗ್ಯ ಯೋಜನೆ. ಕ್ಷೀರಭಾಗ್ಯ ಅಂದರೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಹಾಲು ಅಮೃತಕ್ಕೆ ಸಮಾನ, ಮಕ್ಕಳು ದೇವರ ಸಮಾನ. ಅಮೃತ ಸಮಾನವಾದ ಹಾಲನ್ನು ದೇವರ ಸಮಾನವಾದಂತಹ ಮಕ್ಕಳಿಗೆ ನೀಡ್ತಿರುವಂತಹ ಒಂದು ಯೋಜನೆಯೇ ಕ್ಷೀರಭಾಗ್ಯ ಯೋಜನೆ ಅಂತಲೇ ಹೇಳ್ಬೋದು. ಆರೋಗ್ಯವಂತ ಮಕ್ಕಳು ದೇವರ ಒಂದು ಸಂಪತ್ತು ಅಂತಲೇ ಹೇಳ್ಬೋದು. ಇದನ್ನು ಮನಗಂಡಂತಹ ಒಂದು ಸರ್ಕಾರ ಈ ಯೋಜನೆಯನ್ನು ಶಾಲಾ ಮಕ್ಕಳು ಪೌಷ್ಟಿಕಾಂಶತೆ ಏನಿರುತ್ತೆ ಸೊ ಅದನ್ನು ಹೆಚ್ಚಿಸೋದಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಕ್ಷೀರಭಾಗ್ಯ ಯೋಜನೆಯ ಕಡೆಯಿಂದ 1ರಿಂದ 10ನೇ ತರಗತಿಯ ಮಕ್ಕಳಿಗೆ ಏನಿರ್ತಾರೆ ಸೊ ಅಂಥವ್ರಿಗೆ ತಲಾ 150 ml 150 ml ಬಿಸಿ ಹಾಲನ್ನು ಕುಡಿಸೋದಕ್ಕೆ ಈ ಒಂದು ಯೋಜನೆಯನ್ನು ಮಾಡಿರುವಂಥದ್ದು ಕರ್ನಾಟಕ ಸರ್ಕಾರ 2013ರಿಂದ ರಾಜ್ಯಾದ್ಯಂತ ಅನುಷ್ಠಾನವನ್ನು ಮಾಡಿದೆ ಅಂತಲೇ ಹೇಳ್ಬೋದು ಈ ಒಂದು ಕ್ಷೀರಭಾಗ್ಯ ಯೋಜನೆಯಡಿ. Then next ನಾವು ಐದನೇದಾಗಿ ಏನು ಒಂದು ಫೆಸಿಲಿಟೀಸ್ ಅಂತಂದರೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂತಲೇ ಹೇಳ್ಬೋದು. ಆರ್ಥಿಕವಾಗಿ ಹಾಗೆ ಸಾಮಾಜಿಕವಾಗಿ ಹಿಂದುಳಿದಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮೆಟ್ರಿಕ್ ಪೂರ್ವ ವೇತನ
ಜೀವನಾಡಿ ಎಂದೇ ಪರಿಗಣಿತವಾಗಿದೆ. ಅನೇಕ ಇಲಾಖೆಗಳು ವಿದ್ಯಾರ್ಥಿ ವೇತನವನ್ನು ವಿವಿಧ ಸ್ತರಗಳಲ್ಲಿ ವಿತರಿಸುತ್ತವೆ. ಈ ಒಂದು ವಿದ್ಯಾರ್ಥಿ ವೇತನಗಳು ಬಡ ವಿದ್ಯಾರ್ಥಿ ಹಾಗೆಯೇ ವಿದ್ಯಾರ್ಥಿನಿಯರಿಗೆ ಶಿಕ್ಷಣವನ್ನು ಪಡೆಯೋದಕ್ಕೋಸ್ಕರ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕಾರ್ಮಿಕ ಕಲ್ಯಾಣ ಇಲಾಖೆಗಳು ಏನಾಗಿ ಇರುತ್ತೆ, ಸೊ ಆ ಒಂದು ಇಲಾಖೆಗಳು ಮುಂತಾದಂತಹ ಒಂದು ಇಲಾಖೆಗಳ ಅಡಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವಂತಹ ಒಂದು ಮಕ್ಕಳಿಗೆ ಪ್ರತಿ ವರ್ಷ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಹಿಂದೆ ನಿಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಮಾಡಿ ಮಗುವಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಆರನೇದಾಗಿ ಒಂದು ಇಂಗ್ಲೀಷ್ ಅಂತಲೇ ಹೇಳ್ಬೋದು. ಇಂಗ್ಲೀಷ್ ಇಂದಿನ ಅತಿ ಮುಖ್ಯ ಭಾಷೆ ಆಗಿದೆ. ಸೊ ಪಿಎಂ ಶ್ರೀ UGMHPS Tovinakere ಶಾಲೆಯು ಕೂಡ ಪ್ರಾಥಮಿಕ ಹಂತದಿಂದಲೂ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಎರಡನ್ನೂ ಕೂಡ ಒಳಗೊಂಡಿರುವಂತಹ ಒಂದು ಶಾಲೆಯಾಗಿದೆ. ಪ್ರಮುಖವಾಗಿ ಇವಾಗ ಪ್ರಸ್ತುತ LKG UKGಯಿಂದ ಕೂಡ ಆರಂಭಗೊಂಡು 1ನೇ ತರಗತಿಯಿಂದ 8ನೇ ತರಗತಿಯವರೆಗೂ ಕೂಡ ಇಂಗ್ಲೀಷ್ ಮಾಧ್ಯಮದಲ್ಲಿ ಪ್ರತ್ಯೇಕವಾಗಿ ಬೋಧಿಸಲಾಗ್ತಿದೆ ಅಂತಲೇ ಹೇಳ್ಬೋದು. ಸೂಕ್ತ ತರಬೇತಿಯೊಂದಿಗೆ ಶಿಕ್ಷಕರು ಕೂಡ ಶಾಲೆಯಲ್ಲಿದ್ದು ವಿದ್ಯಾರ್ಥಿಗಳಲ್ಲಿ ಇಂಗ್ಲೀಷ್ ಕಲಿಕೆಯನ್ನು ಉತ್ತಮಗೊಳ್ಳಲು ಇಂಗ್ಲೀಷ್ ಫೆಸ್ಟ್ ಆಗಿರ್ಬೋದು, ಇಂಗ್ಲೀಷ್ ವರ್ಡ್ ಗೇಮ್ ಆಗಿರ್ಬೋದು ಇತ್ಯಾದಿ ಹಲವು ಚಟುವಟಿಕೆಗಳನ್ನು ಆಯೋಜಿಸಲಾಗುತ್ತದೆ. ಹೀಗೆ ಚಟುವಟಿಕೆ ಆಧಾರಿತ ಬೋಧನೆಯನ್ನು ಒಳಗೊಂಡಂತಹ ಆಂಗ್ಲ ಮಾಧ್ಯಮ ಶಾಲೆ ಕೂಡ ಇದಾಗಿದೆ ಅಂತಲೇ ಹೇಳ್ಬೋದು. ಏಳನೇದಾಗಿ ಶಾಲೆಯಲ್ಲಿ ಗ್ರಂಥಾಲಯ ಹಾಗೆಯೇ ಡಿಜಿಟಲ್ ಗ್ರಂಥಾಲಯವನ್ನು ಕೂಡ ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಗ್ರಂಥಾಲಯವಿಲ್ಲದ ಶಾಲೆ ಅಪೂರ್ಣ ಶಾಲೆ ಅಂತಲೇ ಮಾತಿದೆ ಅಂತ ನೀವು ಕೂಡ ಕೇಳಿರ್ತೀರ. ಸೊ ಪಿಎಂ ಶ್ರೀ UGMHPS ಶಾಲೆಯು 3000ಕ್ಕೂ ಹೆಚ್ಚು ಪುಸ್ತಕಗಳನ್ನು ಒಳಗೊಂಡಂತಹ ಒಂದು ಶಾಲಾ ಗ್ರಂಥಾಲಯ ಇರುವಂತಹ ಶಾಲೆಯಾಗಿದೆ. ಸೊ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಭಾಷೆಯ ಹಲವು ನಿಘಂಟುಗಳು,
ಕತೆ ಕಾದಂಬರಿಗಳು, ಸ್ಫೂರ್ತಿದಾಯಕ ಹಾಗೂ ಮನರಂಜನೆಯ ಪುಸ್ತಕಗಳನ್ನು ಶಾಲೆಯ ಪ್ರತಿ ವಿದ್ಯಾರ್ಥಿಯು ಗ್ರಂಥಾಲಯದಿಂದ ತಿಂಗಳಿಗೊಮ್ಮೆ ಎರವಲು ಪಡೆದು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ಪುಸ್ತಕಗಳನ್ನು ಕುರಿತು ತಮ್ಮ ಅಭಿಪ್ರಾಯವನ್ನು ಕೂಡ ಚರ್ಚೆಯನ್ನು ಮಂಡಿಸುತ್ತಾರೆ ಅಂತಲೇ ಹೇಳ್ಬೋದು. ಇಂದಿನ ಹೊಸ ಹೊಸ ತಂತ್ರಜ್ಞಾನವು ವಿದ್ಯಾರ್ಥಿಗಳ ಅಭ್ಯಾಸ ಕ್ರಮವನ್ನು ಬದಲಾಯಿಸ್ತಾ ಇದೆ. ಕಂಪ್ಯೂಟರ್ ತಮ್ಮ ಬದುಕಿನ ಜೀವನಾಡಿಯಾಗಿದೆ ಅಂತಲೇ ಹೇಳ್ಬೋದು. ಪಿಎಂ ಶ್ರೀ ಶಾಲೆ ಯೋಜನೆಯಡಿ ಶಾಲೆಯಲ್ಲಿ ಡಿಜಿಟಲ್ ಗ್ರಂಥಾಲಯವನ್ನು ಸ್ಥಾಪಿಸಲಾಗಿದೆ. ಇದರಿಂದಾಗಿ ವಿದ್ಯಾರ್ಥಿಗಳು ಕೂಡ ಸಾವಿರಾರು ಪುಸ್ತಕಗಳನ್ನು, ಲೇಖನಗಳನ್ನು, ಕಲಿಕೆಯ ವಿಷಯಗಳನ್ನು ಕುಳಿತಲ್ಲೇ ಸ್ವತಃ ಅಥವಾ ಗೆಳೆಯರೊಟ್ಟಿಗೆ ಕಂಪ್ಯೂಟರ್ಗಳ ಮೂಲಕ ಕಲಿಯಲು ಸಾಧ್ಯವಾಗುತ್ತದೆ ಅಂತಲೇ ಹೇಳ್ಬೋದು. ಈ ರೀತಿ ಕಲಿಕೆಯು ವಿದ್ಯಾರ್ಥಿಗಳ ಓದುವ ಹವ್ಯಾಸವನ್ನು ಹೆಚ್ಚಿಸುವುದಲ್ಲದೆ ಕಲಿಯಲು ಹೆಚ್ಚಿನ ಪ್ರೋತ್ಸಾಹವನ್ನು ಕೂಡ ನೀಡುತ್ತದೆ ಅಂತಲೇ ಹೇಳ್ಬೋದು.
ಎಂಟನೇದಾಗಿ ಇವಾಗ ಸ್ವಚ್ಛತೆ, ಆರೋಗ್ಯ ಮತ್ತು ಕಾಳಜಿಗಾಗಿ ಸ್ಯಾನಿಟರಿ ಪ್ಯಾಡ್ ಸೌಲಭ್ಯ ಹಾಗೂ ಕರಾಟೆ, ಯೋಗ ತರಬೇತಿಗಳನ್ನು ಕೂಡ ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಆರೋಗ್ಯವೇ ಭಾಗ್ಯ ಅಂತ ಏನು ಕರಿತೀವಿ, ಸೊ ಆರೋಗ್ಯವಾಗಿದ್ದರೆ ವಿದ್ಯೆ. ಈ ಕಾರಣದಿಂದಲೇ ವಿದ್ಯಾರ್ಥಿಗಳ ವೈಯಕ್ತಿಕ ಮತ್ತು ಶಾಲಾ ಪರಿಸರ ಸ್ವಚ್ಛತೆಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಲಾಗಿದೆ. ಶಾಲೆಯಲ್ಲಿ ಹೆಣ್ಣು ಮಕ್ಕಳ ರಕ್ಷಣಾ ಪಡೆ ಅಸ್ತಿತ್ವದಲ್ಲಿದೆ. ವೈದ್ಯರಿಂದ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಲಾಗಿಸುತ್ತಿದೆ. ಜೊತೆಗೆ ಹೆಣ್ಣು ಮಕ್ಕಳಿಗೆ ಉಚಿತ ಸ್ಯಾನಿಟರಿ ಪ್ಯಾಡ್ಗಳನ್ನು ಕೂಡ ನೀಡಲಾಗ್ತಿದೆ ಅಂತಲೇ ಹೇಳ್ಬೋದು. ಸ್ವಯಂ ರಕ್ಷಣೆ ಮತ್ತು ಆರೋಗ್ಯ ಸುಧಾರಣೆಗಾಗಿ ಕರಾಟೆ ಆಗಿರ್ಬೋದು, ಯೋಗ ಆಗಿರ್ಬೋದು, ತರಬೇತಿಗಳನ್ನು ಕೂಡ ಈ ರೀತಿ ಒಂದು ಕರಾಟೆ, ಯೋಗ ಈ ರೀತಿ ತರಬೇತಿಗಳನ್ನು ಕೂಡ ನೀಡಲಾಗ್ತಾ ಇದೆ. ಈ ರೀತಿಯಲ್ಲಿ UGMHPS Tovinakere ಶಾಲೆಯು ವಿದ್ಯಾರ್ಥಿಗಳಿಗೆ sound mind in a sound body ಎಂಬಂತೆ ವಿದ್ಯೆಯ ಜೊತೆಗೆ ಶುಚಿತ್ವದ ಒಂದು ಪ್ರಾಮುಖ್ಯತೆಯನ್ನು ಕೂಡ ನೀಡುವಲ್ಲಿ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಒಂಬತ್ತನೇದಾಗಿ ಇವಾಗ ಶಾಲಾ ಸಂಘಗಳು, ಇವಾಗ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಆಟ, ಊಟ, ಪಾಠ ಎಲ್ಲವೂ ಕೂಡ ಬೇಕಾಗುತ್ತೆ. ಸೊ ಶಾಲೆಯಲ್ಲಿ ಭಾಷಾ ಸಂಘಗಳಾಗಿರ್ಬೋದು, ಆಟಕ್ಕೆ ಕ್ರೀಡಾ ಸಂಘಗಳು, ವಿಜ್ಞಾನ ಸಂಘಗಳು, ಮನರಂಜನೆಗಾಗಿ ಸಾಂಸ್ಕೃತಿಕ ಸಂಘಗಳು, ಶಾಲಾ ಸಂಸತ್ತು, ಮಕ್ಕಳ ಒಂದು ಹಕ್ಕುಗಳ ಸಂಘ, ಪರಿಸರ ಸಂರಕ್ಷಣೆಗಾಗಿ ಹಸಿರು ರಕ್ಷಣಾ ಪಡೆ, ಹಾಜರಾತಿಗಾಗಿ ಮೀನಾ ತಂಡ, ಸೊ ಸಂಖ್ಯೆಗಳಿಗಾಗಿ ಗಣಿತ ಸಂಘ ಇತ್ಯಾದಿಗಳನ್ನು ಅಸ್ತಿತ್ವದಲ್ಲಿದ್ದು ಶಾಲೆಯಲ್ಲಿ ಹಲವಾರು ಚಟುವಟಿಕೆಗಳನ್ನು ಆಯೋಜಿಸಲಾಗಿದೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ನಿಮ್ಮೆಲ್ಲರ ಆಯ್ಕೆ ನಮ್ಮ ಸರ್ಕಾರಿ ಶಾಲೆ ಆಗಿರಲಿ ಅನ್ನೋದು ಎಲ್ಲರೂ ಕೂಡ ಹೇಳುವಂತಹ ಒಂದು ಮಾತಾಗಿದೆ ಅಂತಲೇ ಹೇಳ್ಬೋದು. ಸೊ 10ನೇದಾಗಿ ಉಚಿತ LKG ಹಾಗೆಯೇ UKG ಶಾಲೆಯನ್ನು ಒದಗಿಸ್ತಾ ಇದೆ ಅಂತಲೇ ಹೇಳ್ಬೋದು. ಶಾಲೆಯಲ್ಲಿ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆಲ್ಲ ಅನುಕೂಲವಾಗುವಂತೆ ಉಚಿತವಾಗಿ LKG UKG ತರಗತಿಗಳನ್ನು ಆರಂಭಿಸಲಾಗಿದೆ. ಸೊ ಆಟೋಪಕರಣಗಳು, ಪೀಠೋಪಕರಣಗಳನ್ನು ಒಳಗೊಂಡಂತಹ ಒಂದು ವಿಶೇಷ ಸರ್ಕಾರಿ ಶಾಲೆ ಇದಾಗಿದ್ದು, ಪ್ರತ್ಯೇಕ ಶಿಕ್ಷಕರುಗಳೊಂದಿಗೆ ಚಟುವಟಿಕೆ ಆಧಾರಿತ ವ್ಯವಸ್ಥಿತ ಶಿಕ್ಷಣವನ್ನು ಯಶಸ್ವಿಯಾಗಿ ನೀಡಲಾಗ್ತಿದೆ ಅಂತಲೇ ಹೇಳ್ಬೋದು. ಸೊ 11ನೇದಾಗಿ NMMS Morarji Desai Navodaya ಪರೀಕ್ಷೆ, ಈ ರೀತಿಯಾದಂತಹ ಒಂದು ಪರೀಕ್ಷೆಗಳಿಗೆ ತರಬೇತಿಯನ್ನು ಕೂಡ ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ಶಾಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಉತ್ತಮ ರೀತಿಯಲ್ಲಿ ಮಾರ್ಗದರ್ಶಿಸುವ ನಿಟ್ಟಿನಲ್ಲಿ ಬೋಧನೆಗಳೊಂದಿಗೆ ಪರೀಕ್ಷಾ ತರಬೇತಿಗಳ ಕಾರ್ಯಕ್ರಮಗಳನ್ನು ಕೂಡ ನಿರಂತರವಾಗಿ ಆಯೋಜಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಸೊ 8ನೇ ತರಗತಿ ವಿದ್ಯಾರ್ಥಿಗಳಿಗೆ NMMS ಪರೀಕ್ಷೆ ತರಬೇತಿ ಆಗಿರ್ಬೋದು, 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ಸ್ ಆಗಿರ್ಬೋದು, ಜೊತೆಗೆ ನವೋದಯ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡಲಾಗುತ್ತೆ ಅಂತಲೇ ಹೇಳ್ಬೋದು. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ನಮ್ಮ ಶಾಲೆಯಲ್ಲಿ ಏನಿರುತ್ತೆ ಅಂತ ಅಂದರೆ ಅನೇಕ ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿ ಶಾಲೆಗೆ ಕೀರ್ತಿಯನ್ನು ಹೆಚ್ಚಿಸುತ್ತಾರೆ ಎಂಬುದು ಶಾಲೆಯ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಸೊ ಸರ್ಕಾರಿ ಈ ಒಂದು ಪಿಎಂ ಶ್ರೀ ಯೋಜನೆಯಡಿ ಓದುವಂತಹ ವಿದ್ಯಾರ್ಥಿಗಳಿಗೆ ಈ ರೀತಿಯಾದಂತಹ ಒಂದು ಫೆಸಿಲಿಟೀಸ್ಗಳನ್ನು ಸರ್ಕಾರದ ಕಡೆಯಿಂದ ನೀಡಲಾಗ್ತಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ
ಪಿಎಂ ಶ್ರೀ ಯೋಜನೆಯಡಿ ಶಾಲೆ ಶುರುವಾಗಿದೆ, ಜೊತೆಗೆ ದಾಖಲಾತಿಯು ಕೂಡ ಶುರುವಾಗಿದೆ. ಸೊ ನಿಮ್ಮ ಮಕ್ಕಳನ್ನು ಈ ರೀತಿಯಾದಂತಹ ಒಂದು ವ್ಯವಸ್ಥೆಯೊಂದಿಗೆ ಆ ಒಂದು ದೇಶದ ಒಂದು ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕು, ಒಂದು ಉತ್ತಮ ಒಳ್ಳೆಯ ಶಿಕ್ಷಣವನ್ನು ನೀಡಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಸೊ ಈ ಒಂದು ಶಾಲೆಗೆ ನೀವು ಅಡ್ಮಿಷನನ್ನು ಮಾಡ್ಬೋದು. ಸೊ ಯಾವುದೇ ರೀತಿ ಟೆನ್ಷನ್ ಇಲ್ದಲೆ ಒಂದು ಉತ್ತಮ ಶಿಕ್ಷಣವನ್ನು ನಿಮ್ಮ ಮಕ್ಕಳಿಗೆ ಒದಗಿಸಿ ಕೊಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ವೇಳೆ ನಿಮಗೇನಾದರೂ ಸೇರಿಸುವಂತಹ ಇಂಟ್ರೆಸ್ಟ್ ಇದ್ದರೆ ತೋವಿನಕೆರೆ ಈ ಒಂದು ಶಾಲೆಗೆ ನೀವು ಭೇಟಿ ನೀಡಿ ಎಲ್ಲ ಒಂದು ಡೀಟೇಲ್ಸ್ಗಳನ್ನು ನೋಡಿ, ಹಾಗೆಯೇ ಶಾಲಾ ವಾತಾವರಣಗಳನ್ನು ಕೂಡ ನೀವು ಚೆಕ್ ಮಾಡಿಕೊಂಡು ನಿಮ್ಮ ಮಕ್ಕಳನ್ನು ಅಡ್ಮಿಷನ್ ಕೂಡ ಮಾಡ್ಬೋದು.
ದಾಖಲಾತಿ ಕೂಡ ಆರಂಭವಾಗಿದೆ. ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಒದಗಿಸಿಕೊಡೋದಕ್ಕೆ ಒಂದು ಸುವರ್ಣ ಅವಕಾಶ ಅಂತಲೇ ಅನ್ಬೋದು. ಸೊ ನೀವು ಕೂಡ ಸರ್ಕಾರದಿಂದ ನೀಡುವಂತಹ ಒಂದು ಎಲ್ಲ ಫೆಸಿಲಿಟೀಸ್ಗಳನ್ನು ಬಳಸ್ಕೊಂಡು ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಒದಗಿಸಿಕೊಡ್ಬೋದು. ಅದು ಕೂಡ ಉಚಿತವಾಗಿ ಎಲ್ಲ ಒಂದು ವ್ಯವಸ್ಥೆ ನಿಮಗೆ ಸಿಗುವಂಥದ್ದು. ಶಾಲೆ ನಿಮ್ಮದು, ಸೇವೆ ನಮ್ಮದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.